ಹಾಯ್ ಫ್ರೆಂಡ್ಸ್, ಇವತ್ತು ಸಾಬೂದನ ಪ್ಯಾಟೀಸ್ ಮಾಡುವ ವಿಧಾನವನ್ನು ಹೇಳ್ತಿದ್ದೇನೆ ನೋಡಿ. ಇದಕ್ಕೆ ಈಸಿ ಇದೆ ಇದು. ಇದಕ್ಕೆ ಬ ಬೇಕಾಗುವ ಸಾಮಗ್ರಿಗಳು: ಸಾಬುದಾನಿ ನೆನೆಸಿಟ್ಟದ್ದು, ಆರು ಆರು ಗಂಟೆ ನೆನೆಸಿಟ್ಟಿದ್ದೇನೆ ಸಾಬು ಸಾಬುದಾನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಮೆಣಸಿನ್ಕಾಯಿ ಒಂದೆರಡು, ತುರಿದಿಟ್ಟ ಬಟಾಟೆ, ಇವಿಷ್ಟನ್ನು ಕೂಡಿಸಿ ಈಗ ಮಿಕ್ಸಿ ಮಾಡೋಣ. ನೋಡಿ, ಈಗ ಮಿಕ್ಸಿ ಮಾಡೋದಾಯಿತು. ಮಿಕ್ಸಿ ಮಾಡಿ ಈಗ ಇದನ್ನು ಕೈಯಲ್ಲಿ ತಟ್ಟಿ, ಆಮೇಲೆ ಇದನ್ನು ಇದರಲ್ಲಿ ಸಣ್ಣ ಸಣ್ಣ ವಡ ಮಾಡಿದಂಗೆ ಮಾಡಿ ಬೇಯಿಸ್ಬೇಕು. ಇದನ್ನು ಸ್ವಲ್ಪ ಎಣ್ಣೆ ಹಾಕೋಣಂತೆ. ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಬೇಯಿಸೋಣ. ನೋಡಿ, ಈ ಥರ ಸಣ್ಣ ಸಣ್ಣ ಇದು ಮಾಡಿ ಹಾಕಬೇಕು ಇದರಲ್ಲಿ. ನೋಡಿ, ಈಗ ಇದರಲ್ಲಿ ಪ್ಯಾನ್ ಮೇಲೆ ಮಾಡಿ ವಡ ಥರ ಮಾಡಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಇದು ಕಲರ್ ಚೇಂಜ್ ಆಗೋ ತನಕ ಒಂದು ಸ್ವಲ್ಪ ಇರಲಿ, ಇದಾಗಲಿ ಅದು. ನೋಡಿ, ಈಗ ಇದು ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡ್ ಇದು ತಿರುಗಿಸಿ ಹಾಕೋಣಂತೆ. ಇನ್ನೊಂದು ಸೈಡು ಬೆಂದರೆ ಆಯ್ತು, ಇದು ಪ್ಯಾಟೀಸ್ ರೆಡಿ.
ನೋಡಿ.
ನೋಡಿ, ಇವಾಗ ಇದು ಆಯಿತು. ಇದನ್ನು ಇಷ್ಟ ಆದರೆ ಆಯಿತು. ಇದು ಈಸಿ ಮೆಥಡ್ ಮಾಡೋದು. ಇದನ್ನು ಮಾಡಿ ನೋಡಿ, ಈ ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಓಕೆನಾ? ಬಾಯ್.